ಹೇಳ್ಬೋದು.
ಆಯ್ತು ಮೇಡಮ್. ಸರ್ ನಮಸ್ಕಾರ ಸರ್.
ನಮಸ್ಕಾರ ಶಾಂತರಾಜ್, ಹೇಳಿ.
ಸರ್, ನಾವು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕಮ್ಮಾರಕಟ್ಟೆ ಅಂತ ಹಳ್ಳಿ ಜಿ ನಮ್ಮದು.
ಓಕೆ
ನಿಮ್ಮ ಕಾರ್ಯಕ್ರಮ ನಾನು ಮೂರ್ನಾಲ್ಕು ಸಲ ಅಟೆಂಡ್ ಆಗಿದ್ದೆ.
ಓಕೆ
ಅಟೆಂಡ್ ಆಗಿ ನಾನು ಜಲ ಇದಕ್ಕೆ ಇಂಗು ಗುಂಡಿ ಮಾಡಿದ್ದೀನಿ ಜಿ. ಅದನ್ನ ಹಿಂಗೆ ನಮ್ದು ನೀರು ಬಿದ್ದಿದ್ದು ಮುನ್ನೂರು ಅಡಿಗೆ ಒಂದೂವರೆ ಇಂಚ್ ನೀರು ಬಿದ್ದಿತ್ತು ಜಿ ಅದು.
ಓಕೆ ಓಕೆ.
ಅದಕ್ಕೆ ಒಂದು ಇಪ್ಪತ್ತೈದು ಎಕರೆ ನೀರು ಬರೋ ಅಲ್ಲಿ ಬಂದು ವೇಸ್ಟ್ ಆಗಿ ಹೋಗ್ತಾ ಇತ್ತು.
ಹ್ಞೂ ಹ್ಞೂ
ನಿಮ್ಮ ಕಾರ್ಯಕ್ರಮ ನೋಡಿದ ಮೇಲೆ ಅದನ್ನ ಇಂಗು ಗುಂಡಿ ಮಾಡಿ ಅದನ್ನ ನೀರು ಭೂಮಿ ಇಂಗಿಸಿದ್ದೀನಿ ಜಿ.
ಹ್ಞೂ ಓಕೆ
ಇಂಗಿಸಿದ್ರು ನೀರು ಏನಾಗುತ್ತೆ, ಭೂಮಿ ಹೋಗುತ್ತೆ ಬೋರ್ ಒಳಗೆ ಅಷ್ಟು ನೀರು.
ಓಕೆ.
ನಾನು ಮೋಟ್ರ್ ಹಾಕಿ ಎತ್ತಿದ್ರೆ ನೀರು ಮತ್ತೆ ಒಂದೂವರೆ ಇಂಚೇ ಬರುತ್ತೆ.
ಹ್ಞೂ
ನಾನು ಎಷ್ಟು ಹೊಡಿತು ಅಷ್ಟೇ ಬರ್ತೈತೆ ನೀರು.
ಹ್ಞೂ ಹ್ಞೂ
ಆಮೇಲೆ ನೀರು ಮೇಗ್ಲಿಂದ ನೀರು ಸುಮ್ಮನೆ ದಬ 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 ಯಾವಾಗಲೂ ಬೀಳುತ್ತೆ ಕೆಳಗಡೆ.
ಹ್ಞೂ ಹ್ಞೂ ಈಗ ನೀವು ಈ ಬೋರ್ವೆಲ್ ರೀಚಾರ್ಜ್ ಮಾಡಿ ಎಷ್ಟು ಸಮಯ ಆಯಿತು?
ಈಗ ನಾನೀಗ ನಾಲ್ಕು ವರ್ಷ ಆಯ್ತು ಜಿ ಮಾಡಿದೀಗ.
ನಾಲ್ಕು ವರ್ಷ ಆಯಿತು. ಏನು ಗೊತ್ತಾ, ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು, ಈ ಐವತ್ತು ವರ್ಷದಿಂದ ಕೊಳವೆ ಬಾವಿ ಕೊರಿತಕ್ಕಂಥ ಒಂದು ಟೆಕ್ನಾಲಜಿ ಬಂದಾದ ಮೇಲೆ ಭೂಮಿಯಲ್ಲಿ ಮೇಲ್ಪದರದ ನೀರು ಖಾಲಿ ಮಾಡಿದ್ವಿ, ಟೊಳ್ಳು ಪದರದ ನೀರು ಖಾಲಿ ಮಾಡಿದ್ವಿ, ಮತ್ತು ವೆದರ್ಡ್ ಝೋನ್ ಶಿಥಿಲ ವಲಯದ ನೀರು ಖಾಲಿ ಮಾಡಿದ್ವಿ.
ಹಾಂ. ಹ್ಞೂ. ಹ್ಞೂ.
ಹಾಗಾಗಿ ನಾವು ಬಿಟ್ಟಂಥ ನೀರು ಆ ಒಂದು ಫ್ರ್ಯಾಕ್ಚರ್ಸ್ ಅಂತ ಹೇಳ್ತೀವಿ, ಭೂಮಿಯಲ್ಲಿ ಆ ಸೀಳುಗಳಲ್ಲಿ ಬಿರುಕುಗಳಲ್ಲಿ ನೀರು ಕಲೆಕ್ಟ್ ಆಗಲಿಕ್ಕೆ ಅದರದ್ದೇ ಅಂತ ಒಂದು ಟೈಮ್ ತಗೊಳ್ತದೆ ಖಂಡಿತ. ಯಾಕಂದರೆ ಭೂಮಿಯಲ್ಲಿ ನೀರು ಕುಡಿತಾ ಇದೆ ಅಂತಂದರೆ ಒಂದು ಒಳ್ಳೆಯ ಸೈನ್ ಅಂತ.
ಹ್ಞೂ.
ನಾವು ನಮ್ಮ ಆಲೋಚನೆ ಹೆಂಗಿದೆ ಅಂತಂದರೆ, ಸರ್ ನಾನು ಈ ವರ್ಷದಲ್ಲಿ ಇಷ್ಟು ನೀರು ಕೊಟ್ಟಿದ್ದೀನಿ, ನಂದು ನೀರು, ಯಾಕಂದರೆ ಇದು ಟ್ಯಾಂಕ್ ಅಲ್ಲ, ಒಂದು ನೀರಿನ ತೊಟ್ಟಿ ಆದರೆ ಕರೆಕ್ಟಾಗಿ ನೀರು ನಮಗೆ ಕಣ್ಣಿಗೆ ವಿಸಿಬಲ್ ಇರ್ತದೆ.
ಹ್ಞೂ.
ಭೂಮಿಯಲ್ಲಿ ಕೊಟ್ಟಂಥ ನೀರು ಜಲಸ್ತರಗಳು ತುಂಬ್ತಾ ತುಂಬ್ತಾ ಮೇಲೆ ಬರುವಂಥ ಉದಾಹರಣೆಗಳು ಸಾಕಷ್ಟಿದೆ.
ಹ್ಞೂ.
ಹಾಗಾಗಿ ನೀವು ಮಾಡ್ತಕ್ಕಂಥ ಕೆಲಸ ಒಳ್ಳೆ ಕೆಲಸ ಮಾಡಿದಿರಿ.
ಹ್ಞೂ.
ಎಷ್ಟೋ ಕಡೆ ಆ ಕೊಟ್ಟರೂ ಸಹ ನೀರು ಕಡಿಮೆ ಆಗಿದೆ ಅಂತ ಹೇಳ್ತಾರೆ, ನಿಮ್ಮದು ನೀರು ಕಡಿಮೆ ಆಗದಂಗೆ ಇರ್ತಕ್ಕಂಥ ನೀರು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀರಾ. ಎಷ್ಟೋ ಕಡೆ ಬೋರ್ವೆಲ್ಲೇ ನಿಂತೋಗಿರ್ತಕ್ಕಂಥ ಉದಾಹರಣೆಗಳು ಕೇಳುವಾಗ ನೀವು ಜಲ ಮರುಪೂರ್ಣ ಮಾಡಿರೋದ್ರಿಂದ ನಿಮ್ಗೆ ಆ ಒಂದೂವರೆ ಇಂಚ್ ನೀರು ಬರ್ತಾ ಇದೆ ಅಂತಂದರೆ ಒಂದು ಒಳ್ಳೆಯ ಕೆಲಸ. ಮುಂದಿನ ದಿನಮಾನಗಳಲ್ಲಿ ನೀವು ಇದನ್ನು ತುಂಬ್ತಾ ಹೋಗಿ, ಮಳೆ ನೀರನ್ನ ಎಷ್ಟು ನೀವು ಬೋರ್ವೆಲ್ಗೆ ಮರುಪೂರ್ಣ ಮಾಡ್ತಾ ಹೋಗ್ತೀರೋ ಅಷ್ಟು ನಿಮಗೆ ಹೆಚ್ಚಾಗುವಂಥ ನಿದರ್ಶನಗಳು ಹೆಚ್ಚಿದೆ. ಮತ್ತು ಇನ್ನೊಂದು ಕೆಲಸ ಮಾಡ್ಕೊಳ್ಕೋಬೇಕು, ನಿಮ್ಮ ಜಮೀನಿಂದ ಬರುವಂಥ ನೀರನ್ನ ಒಂದು ಸಣ್ಣ ಕೃಷಿ ಹೊಂಡ ಅಂತ ಮಾಡಿ ಅಲ್ಲಿಂದ ನೀರನ್ನ ನೇರವಾಗಿ ಕೊಳವೆ ಬಾವಿಗೆ ಬಿಡುವಂಥ ಒಂದು ಕೆಲಸ ಮಾಡಿದ್ರೆ ಇನ್ನೂ ಹೆಚ್ಚಿನ ನೀರನ್ನ ಬೋರ್ವೆಲ್ ಕುಡಿಸ್ಲಿಕ್ಕೆ ಸಾಧ್ಯ ಇದೆ. ಈ ಥರದಲ್ಲಿ ನೀವು ಕೆಲಸ ಮಾಡ್ಕೊಳ್ಬೇಕು.